ಚೂರು ಹಿಂದೆ ಹೋಗ್ರಮ್ಮ, ಹೋಗ್ರಮ್ಮ, ಹತ್ರ ಹೋಗ್ರಿ.
ವಾರ್ಡನ್ ಇಲ್ವ ಇಲ್ಲಿ?
ಬರ್ರಿ ಬರ್ರಿ, ಹಿಂದೆ ಬರ್ರಿ, ಸೈಡಿಗೆ ಬರ್ರ ಹುಡುಗರು.
ಕೊಡ್ರಿ ಸಾಹೇಬ್ರಿಗೆ ಕೊಡಿ.
ಅಪ್ಪೆ
ಹಾ, ಬನ್ನಿ. ಮಾಧವಪ್ಪ ಸರ್ ಕಾಣ್ತಾರೆ.
ಫುಲ್ ಎಲ್ಲ ಹಿಂದೆ ಇರೋಣ ಅಣ್ಣ. ಸೈಡ್ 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 ಅಣ್ಣ, ಒಂಚೂರು ಹಿಂದೆ ಇರೋಣ. ನಾವೆಲ್ಲ ವೈಡಲ್ಲಿದೆ ಅಣ್ಣ. ಒಂಚೂರು ಹಿಂದೆ ಬನ್ನಿ, ಹಿಂದೆ ಇರಿ, ಹಿಂದೆ ಇರಿ.
ವಾರ್ಡನ್ ಇಲ್ಲಮ್ಮ ನೀನು? ಎಕ್ಸ್ಪ್ಲೇನ್ ಮಾಡು ಬಮ್ಮ, ಎಕ್ಸ್ಪ್ಲೇನ್ ಮಾಡು ಮಕ್ಕಳು. ಅವ್ರ ಪ್ರಿನ್ಸಿಪಾಲ್, ಇವ್ರು ವಾರ್ಡನ್ನು, ರೆಡ್ಡಿ ಜಾಯಿಂಟ್ ಡೈರೆಕ್ಟರ್.
212 ಮಕ್ಕಳಿದ್ದಾರೆ ಸರ್.
212.
ಸ್ಯಾಂಕ್ಷನ್ 250 ಇರೋದು.
ಹಾಂ ಸರ್, ಇದು 6ನೇ ಕ್ಲಾಸಿಂದ ಪ್ರೋಸೆಸ್ ನಡೀತಾ ಇದೆ.
ಅಡ್ಮಿಷನ್ ಪ್ರೋಸೆಸ್ ನಡೀತಾ ಇದೆ.
6ರಿಂದ
6ರಿಂದ 10ನೇ ಕ್ಲಾಸ್ವರೆಗಿದೆ ಸರ್, ಕೋ ಎಜುಕೇಶನ್.
10ರವರೆಗೆ ಎಲ್ಲ ಒಟ್ಟು ಸೇರಿ ಎಲ್ಲ ಕ್ಲಾಸ್ಗಳು ಸೇರಿ 212 ಜನ ಇದ್ದಾರೆ.
218 ಜನ, 218 ಜನ ಇದ್ದಾರೆ ಸರ್.
ಮೂರು.
217, 18.
18.
ಇಲ್ಲಿ ಉಳ್ಕೊಳ್ಳೋದು
ಆ ಕಡೆ ನೋಡಿ. ಹಾಂ, ಸರಿ.
ಯಾವ ಕ್ಲಾಸ್ ನೀವೆಲ್ಲ? 8th, 10th?
ಎಲ್ಲ ಕುತ್ಕೊಳ್ಳಿ.
ಎಷ್ಟು ಜನ ಇದ್ದೀರಿ?
ಎಲ್ಲ ಈ ಕಡೆ ಬನ್ನಿ, ಬನ್ನಿ ಈ ಕಡೆ.
ಏನ್ ಬರೀತಾ ಇದ್ದೀರಿ?
Summary sir, summary.
Harshvardhan.
ಯಾವೂರು?
Chikkaballapur
ಚೆನ್ನಾಗಿ ಪಾಠ ಮಾಡ್ತಾರ?
yes sir, ಮಾಡ್ತಾರೆ ಸರ್.
ಟ್ಯೂಷನ್ ಹೆಂಗ್ ಕೊಡ್ತಾರೆ?
ಅದು ಚೆನ್ನಾಗಿ ಕೊಡ್ತಾರೆ ಸರ್.
ಚೆನ್ನಾಗಿದೆಯಾ ಕೋಚಿಂಗ್?
ಹಾಂ ಸರ್, ಕೋಚಿಂಗು ಸೂಪರ್ ಆಗಿದೆ ಸರ್.
ಸೂಪರ್.
ಎಲ್ಲ ಚೆನ್ನಾಗಿ ಅರ್ಥ ಆಗುತ್ತೆ ಸರ್.
ಎಲ್ಲ 9th ಎಲ್ಲ ಪಾಸ್ ಆಗಿದ್ದೀರಾ?
Yes sir.
ಇದ್ದೀರಾ?
ಇಲ್ಲೇ ಉಳ್ಕೊಂಡಿದ್ದೀವಿ.
ಎಷ್ಟು ಜನ ಉಳ್ಕೋತೀರಿ, ಎಷ್ಟು ಜನ ಮನೆಗೆ ಹೊರಟೋಯ್ತೀರಿ?
ಎಲ್ಲರೂ
ಇವತ್ತು ಏನ್ ಕೊಟ್ಟಿದ್ರು ಬೆಳಿಗ್ಗೆ?
ಇದು ಬೆಳಿಗ್ಗೆ ಸರ್, ಬೆಳಿಗ್ಗೆ ದೋಸೆ ಕೊಟ್ಟಿದ್ದಾರೆ ಸರ್.
ದೋಸೆ. ಮಧ್ಯಾಹ್ನ
ಮಧ್ಯಾಹ್ನ ಅನ್ನ ಸಾಂಬಾರು, ಮುದ್ದೆ ಅನ್ನ ಸಾಂಬಾರು,
ಮುದ್ದೆ, ಅನ್ನ, ಸಾರು,
ಉಪ್ಪಿನಕಾಯಿ, ಮಜ್ಜಿಗೆ, ಮಜ್ಜಿಗೆ ಎಲ್ಲ ಕೊಟ್ಟಿದ್ದಾರೆ.
ಮಜ್ಜಿಗೆ ಅನ್ನ.
ಪಾಯಸ.
ಸರ್ಪ್ರೈಸ್ ವಿಸಿಟ್ ಏನಾದ್ರು ಮಾಡಿದ್ರೇನಮ್ಮ?
ಡೈಲಿ ಇಲ್ಲೇ ಇರ್ತಾರೆ ಸರ್.
ಇಲ್ಲೇ ಇರ್ತೀರಾ? ನಿಮ್ಗೆ ರೆಸಿಡೆನ್ಸ್ ಇದೆಯಾ?
ಇಲ್ಲ ಸರ್, ಇಲ್ಲೇ ಹತ್ರದಲ್ಲೇ ಮನೆ. ಸ್ಟಾಫ್ ನರ್ಸ್ ಇಲ್ಲೇ ಉಳ್ಕೊತಾರೆ.
ಸರ್, ಇದು ಆಕ್ಚುಲಿ
ರಾತ್ರಿ ಹೊತ್ತು ಬಂದು ವಿಸಿಟ್ ಮಾಡ್ತೀರಾ?
ರಾತ್ರಿ ರಾತ್ರಿ 8:30ವರೆಗೂ ಊಟ ಹಾಕಿಸಿ
ಓದ್ತಾ ಇದ್ದಾರಾ ಇಲ್ವೋ ಅಂತ ಇಲ್ಲೇ ಉಳ್ಕೊತಾ ಇದ್ದಾರಾ ಇಲ್ವೋ ಅಂತ ನೋಡ್ತಾ ಇದ್ದೀರಾ?
ಹಾಂ ಸರ್, ಎಲ್ಲರೂ.
ಎಲ್ಲರೂ ಉಳ್ಕೊತಾರ?
ಟೇಬಲ್ಸ್.
ಈವ್ನಿಂಗ್ ಟೈಮ್ಸ್ ಟ್ಯೂಟರ್ ಇದಾರೆ ನಮ್ಮ.
ಹಾಂ ಸರ್, ನಮ್ಮಲ್ಲೇ ಟೀಚರ್ಸ್ಗಳು
ಎಲ್ಲ ಲಾಸ್ಟ್ ಇಯರ್.
ಇಂಗ್ಲೀಷ್.
ಅಲ್ಲೇ ರೀ, ಅಲ್ಲೇ ರೀ ಸರ್, ಅಲ್ಲೇ.
ಏನ್ ಮಾಡಿದ್ಯಾ?
ಹಿಂದಿ ಸಬ್ಜೆಕ್ಟ್ ಡಾಕ್ಟರೇಟ್ ಮಾಡಿದ್ದೀನಿ.
ಡಾಕ್ಟರೇಟ್.
ಇವರು ಒಳ್ಳೆ ಕವಿ ಸರ್, ಒಳ್ಳೆ ಪೊಯೆಟ್ ಸರ್ ಇವರು.
ಸುಮಾರು ಪುಸ್ತಕಗಳೆಲ್ಲ ಬರೆದಿದ್ದಾರೆ.
ಪೊಯೆಟ್.
ಹಿಂದಿಯಿಂದ ಕನ್ನಡ ಟ್ರಾನ್ಸ್ಲೇಟ್ ಮಾಡ್ತಾರೆ, ಕನ್ನಡದಿಂದ ಇಂಗ್ಲೀಷ್ ಟ್ರಾನ್ಸ್ಲೇಟ್.
ಕನ್ನಡದಲ್ಲಿ ಮಾಡಿರೋದ?
ಹೌದು ಸರ್, ತಮ್ಮ ಪೀರಿಯಡಲ್ಲೇ ನಾನು ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರ ಸದಸ್ಯ ಇದ್ದೆ ಸರ್.
ಕನ್ನಡ ಸಂಧಿ,
ಸಂಸ್ಕೃತ.
ಕನ್ನಡ ಮತ್ತು ಸಂಸ್ಕೃತ ಸಂಧಿ, ಸ್ವರ ಸಂಧಿ, ವ್ಯಂಜನ ಸಂಧಿ. ಕನ್ನಡದಲ್ಲಿ ಎಷ್ಟು, ಕನ್ನಡ ಅಕ್ಷರಮಾಲೆಯಲ್ಲಿ ಎಷ್ಟು ಅಕ್ಷರಗಳಿದ್ದಾವೆ? 41. ಅದರಲ್ಲಿ ಯೋಗವಾಹ ಅಂದ್ರೆ ಗೊತ್ತಾ? ಏನು ಯೋಗವಾಹ ಅಂದ್ರೆ?
ಯೋಗವಾಹಗಳು ಎರಡು, ಅನುಸ್ವಾರ, ವಿಸರ್ಗ.
ಅನುಸ್ವಾರ, ವಿಸರ್ಗ.
ಸ್ವರ ಅಂದ್ರೆ ಏನು?
ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳೇ ಸ್ವರ.
ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಸ್ವರ ಅಂತ ಕರಿತೀವಿ. ವ್ಯಂಜನಗಳು?
ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳೇ ವ್ಯಂಜನಗಳು.
ಇನ್ನೊಂದು ಅಕ್ಷರದ ಸಹಾಯದಿಂದ ಉಚ್ಚಾರ ಮಾಡುವ ಅಕ್ಷರಗಳನ್ನು ವ್ಯಂಜನ ಅಂತ ಕರಿತೀವಿ. ವ್ಯಂಜನಗಳು ಎಷ್ಟಿದಾವು?
34.
34. ಅದರಲ್ಲಿ ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ ಅಂದ್ರೆ ಗೊತ್ತಾ?
ವರ್ಗೀಯ 25, ಅವರ್ಗೀಯ 9. ವರ್ಗೀಯ 25, ಅವರ್ಗೀಯ 9.
ವ್ಯಂಜನಗಳಲ್ಲಿ ಯಾಕೆ ಕವರ್ಗ ಅಂತ ಯಾಕೆ ಕರಿತೀವಿ? ಕವರ್ಗ, ಚವರ್ಗ, ಟವರ್ಗ, ತವರ್ಗ.
ಕವರ್ಗ ಅಂದ್ರೆ
ನೀನು ಏನ್ ಪಾಠ ಮಾಡ್ತೀಯ ಅಲ್ವಾ?
ಸ್ವಲ್ಪ ಭಯ ಬೀಳ್ತಿದ್ದಾರೆ ಸರ್. ನಿಮ್ಮ ಎದುರುಗಡೆ ಹೇಳೋದು ಸ್ವಲ್ಪ ಭಯ ಬೀಳ್ತಿದ್ದಾರೆ. ಎಲ್ಲ ಚೆನ್ನಾಗಿ ಓದ್ತಾರೆ ಸರ್.
ಯಾವ ಊರಮ್ಮ ನಿಂದು?
ಕವರ್ಗ ಅಂತಂದ್ರೆ ಏನು?
ಬಿಜಾಪುರ.
ಖ ಖ ಅಲ್ಪ ಪ್ರಾಣ, ಮಹಾಪ್ರಾಣ ಅಂದ್ರೇನು?
ಅಲ್ಪ ಪ್ರಾಣ ಅಂದ್ರೆ ಕಡಿಮೆ
ಸರ್, ಕಡಿಮೆ ಉಸಿರಿನಿಂದ
ಅಲ್ಪ ಪ್ರಾಣ, ಮಹಾಪ್ರಾಣ ಅಂದ್ರೇನು?
ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಟ್ಟ ಅಕ್ಷರಗಳನ್ನು ಅಲ್ಪ ಪ್ರಾಣ ಅಂತಾರೆ ಸರ್. ಜಾಸ್ತಿ ಉಸಿರಿಂದ ಉಚ್ಚರಿಸಿದ್ರೆ ಅದೇ ದೀರ್ಘ ಅಕ್ಷರ.
ಯಾವ್ಯಾವ ಅಲ್ಪ ಪ್ರಾಣಗಳು, ಮಹಾಪ್ರಾಣಗಳು?
ಸರ್, 1 ಮತ್ತು 3ನೇ ಅಕ್ಷರ ಅಲ್ಪ ಪ್ರಾಣ, 2 ಮತ್ತು 4 ದೀರ್ಘ.
ಹ್ರಸ್ವ ಸ್ವರ, ದೀರ್ಘ ಸ್ವರ ಅಂದ್ರೆ ಗೊತ್ತಾ? ಏನು ಹ್ರಸ್ವ ಸ್ವರ ಅಂದ್ರೆ?
ಹ್ರಸ್ವ ಸ್ವರ ಅಂದ್ರೆ ಹ್ರಸ್ವ ಸ್ವರ.
ಅಣ್ಣ, ಒಂಚೂರು ಕ್ಯಾಮ್ರಾ ಹಿಂದೆ, ಅಂಕಲ್ ಒಂಚೂರು ಹಿಂದೆ.
ಎಲ್ಲ ಹುಡುಗರು ಅಲ್ಲಿ ಕರೀರಿ, ಎಲ್ಲ ಕ್ಲಾಸ್ ಎಲ್ಲ ಹೊರಗಡೆ ಹಿಂದೆ ಬನ್ರಿ.
ಸಂಸ್ಕೃತ ಸಂಧಿ.
ಕನ್ನಡ ಸಂಧಿ,
ಸಂಸ್ಕೃತ ಸಂಧಿ.
ಕನ್ನಡ ಮತ್ತು ಸಂಸ್ಕೃತ ಸಂಧಿ, ಸ್ವರ ಸಂಧಿ, ವ್ಯಂಜನ ಸಂಧಿ. ಕನ್ನಡದಲ್ಲಿ ಎಷ್ಟು, ಕನ್ನಡ ಅಕ್ಷರಮಾಲೆಯಲ್ಲಿ ಎಷ್ಟು ಅಕ್ಷರಗಳಿದ್ದಾವೆ?
49. 49.
41. ಅದರಲ್ಲಿ ಯೋಗವಾಹ ಅಂದ್ರೆ ಗೊತ್ತಾ? ಏನು ಯೋಗವಾಹ ಅಂದ್ರೆ?
ಯೋಗವಾಹಗಳು ಎರಡು. ಯೋಗವಾಹಗಳು ಎರಡು, ಅನುಸ್ವಾರ, ವಿಸರ್ಗ.
ಅನುಸ್ವಾರ, ವಿಸರ್ಗ.
ಸ್ವರ ಅಂದ್ರೆ ಏನು?
ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳೇ ಸ್ವರ.
ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಸ್ವರ ಅಂತ ಕರಿತೀವಿ. ವ್ಯಂಜನಗಳು?
ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳೇ ವ್ಯಂಜನಗಳು.
ಇನ್ನೊಂದು ಅಕ್ಷರದ ಸಹಾಯದಿಂದ ಉಚ್ಚಾರ ಮಾಡುವ.